ವಿಷ್ಣುವರ್ಧನ್ ಸಮಾಧಿ ಇನ್ಮುಂದೆ ಅರಣ್ಯ ಪ್ರದೇಶ. ವಿಷ್ಣುವರ್ಧನ್ ಅಭಿಮಾನಿಗಳ ಶಾಪ ತಟ್ಟೆ ಬಿಡ್ತು ನೋಡಿ. ಸ್ಟುಡಿಯೋ ನಿರ್ಮಾಣ ಮಾಡಿದ ಜಾಗವನ್ನ ಮುಟ್ಟುಗೋಲು ಹಾಕಿಕೊಂಡ ಸರ್ಕಾರ. ಕಣ್ಣೀರು, ಆಕ್ರೋಶ, ಶಾಪ. ವಿಷ್ಣುವರ್ಧನ್ ರವರ ಸಮಾಧಿಯನ್ನ ನೆಲಸಮ ಮಾಡಿದ್ದನ್ನ ಕಂಡು ವಿಷ್ಣುವರ್ಧನ್ ಅಭಿಮಾನಿಗಳು ಗದ್ಗದ್ಕರಾಗಿ ಬಿಕ್ಕಿ ಬಿಕ್ಕಿ ಅತ್ತಿದ್ರು ಅಭಿಮಾನ್ ಸ್ಟುಡಿಯೋದಲ್ಲಿ. ಈಗ ಅದೇ ಅಭಿಮಾನ್ ಸ್ಟುಡಿಯೋ ಸರ್ಕಾರದ ಸುಪರ್ದಿಗೆ ಸೇರ್ತಾ ಇದೆ. ಕೆಂಗೇರಿ ಹೋಬಳಿಯಲ್ಲಿರುವ ಹಿರಿಯ ನಟ ಬಾಲಕೃಷ್ಣ ಅವರ ಕನಸಿನ ಕೂಸಾಗಿದ್ದಂತಹ ಅಭಿಮಾನ್ ಸ್ಟುಡಿಯೋದ ಭೂಮಿಯನ್ನ ಅರಣ್ಯ ಪ್ರದೇಶ ಅಂತ ಘೋಷಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಅಭಿಮಾನ್ ಸ್ಟುಡಿಯೋಕ್ಕಾಗಿ ನೀಡಲಾಗಿದ್ದ ಭೂಮಿಯಲ್ಲಿ ಈಗ ಉಳಿದಿರುವ ಜಾಗವನ್ನ ರಾಜ್ಯ ಸರ್ಕಾರ ವಶಪಡಿಸಿಕೊಂಡಿದೆ. ಈ ದಿಢೀರ್ ಬೆಳವಣಿಗೆಯಿಂದ ವಿಷ್ಣುವರ್ಧನ್ ಅಭಿಮಾನಿಗಳು ಸಂತಸಗೊಂಡಿದ್ದಾರೆ. ಕನ್ನಡ ಚಿತ್ರರಂಗದ ಹಿರಿಯ ನಟ ದಿವಂಗತ ಬಾಲಕೃಷ್ಣರವರ ಕುಟುಂಬಕ್ಕೆ ಸೇರಿದಂತಹ 20 ಎಕರೆ ಜಾಗದಲ್ಲಿ ಅಭಿಮಾನ್ ಸ್ಟುಡಿಯೋವನ್ನ ನಿರ್ಮಾಣ ಮಾಡಲಾಗ್ತಿತ್ತು. ಆದರೆ ವಿಷ್ಣು ಅವರು ವಿಧಿವಶರಾದ ನಂತರ ವಿಧಿವಿಧಾನಗಳು ಈ ಸ್ಟುಡಿಯೋ ಸಮೀಪದ ಪುಟ್ಟ ಜಾಗದಲ್ಲಿ ನಡೆಸಿತ್ತು. ಆದರೆ ಸ್ಮಾರಕ ಸಹ ನಿರ್ಮಾಣ ಮಾಡಲಾಗಿತ್ತು. ಆದರೆ ಬಾಲಕೃಷ್ಣ ಕುಟುಂಬದವರು ಆಸ್ತಿ ವಿಚಾರವಾಗಿ ಕೋರ್ಟನ್ನ ಮೆಟ್ಲೇರಿದ್ರು. ಬಳಿಕ ವಿಷ್ಣು ಸ್ಮಾರಕ ಜಾಗ ವಿವಾದಾತ್ಮಕ ಸ್ಥಳವಾಗಿ ಮಾರ್ಪಾಟಾಗಿತ್ತು. ದಶಕಗಳಿಂದ ಈ ವಿವಾದ ಮುಂದುವರಿಸಿಕೊಂಡು ಬಂದಿತ್ತು. ಆದರೆ ಇತ್ತೀಚೆಗೆ ರಾತ್ರೋರಾತ್ರಿ ಪೊಲೀಸರ ಸರ್ಪಗಾವಲಿನಲ್ಲಿ ಏಕಾಏಕಿ ವಿಷ್ಣು ಸ್ಮಾರಕವನ್ನ ನೆಲಸಮ ಮಾಡಿದ್ರು. ಇದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಂತಹ ಅಭಿಮಾನಿಗಳು ಪ್ರತಿಭಟನೆ ನಡೆಸಿದ್ರು. ಆಸ್ತಿ ವಿವಾದಕ್ಕೆ ಸಂಬಂಧಿಸಿದಂತೆ ಅವ್ರು ಬಿಟ್ಟು ಇವ್ರು ಬಿಟ್ಟು ಇವ್ರು ಯಾರು ಅಂತ ಅಂತಿಮವಾಗಿ ಸರ್ಕಾರ ಎಲ್ಲವನ್ನ ಪರಿಶೀಲಿಸಿ ಜಾಗವನ್ನು ವಾಪಸ್ ಪಡೆದುಕೊಂಡಿದೆ. ಇದಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ಅಭಿಮಾನ್ ಸ್ಟುಡಿಯೋ ನಿರ್ಮಿಸಲು ಬಾಲಣ್ಣನಿಗೆ ಸರ್ಕಾರ 20 ಎಕರೆ ಜಾಗವನ್ನ ಮಂಜೂರು ಮಾಡಿತ್ತು. ಆಗಿನ ಕಾಲದಲ್ಲಿ ಸ್ಟುಡಿಯೋವನ್ನ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಅವರ ಕುಟುಂಬ ನ್ಯಾಯಾಲಯದಿಂದ ಅನುಮತಿಯನ್ನ ಪಡೆದುಕೊಂಡು 20 ಎಕರೆಯಲ್ಲಿ 10 ಎಕರೆಯನ್ನ ಮಾರಾಟ ಮಾಡಿಬಿಟ್ಟಿದ್ರು. ಆದರೆ ಸ್ಟುಡಿಯೋ ಮಾತ್ರ ಯಾವುದೇ ಅಭಿವೃದ್ಧಿ ಕಾಣಲಿಲ್ಲ. ಬಾಲಣ್ಣ ಕುಟುಂಬದವರು ಹಣ ಹಂಚಿಕೊಂಡು ಸುಮ್ಮನಾಗ್ಬಿಟ್ಟಿದ್ರು. ಯಾವಾಗ ವಿಷ್ಣು ಸ್ಮಾರಕ ಕೆಡವಿದ್ರೋ ಆ ಜಾಗವನ್ನ ಮುಟ್ಟುಗೋಲು ಹಾಕಿಕೊಳ್ಬೇಕೆಂಬ ಕೂಗು ಕೇಳಿಬಂತು. ಸ್ಟುಡಿಯೋ ಉದ್ದೇಶ ಬಿಟ್ಟು ಬೇರೆ ಯಾವುದೇ ಉದ್ದೇಶಕ್ಕೆ ಆ ಜಾಗವನ್ನ ಬಳಸುವಂತಿಲ್ಲ ಅಂತ ಸರ್ಕಾರ ಆಗಿನ ಕಾಲದಲ್ಲೇ ಷರತ್ತು ವಿಧಿಸಿ ಭೂಮಿಯನ್ನ ಮಂಜೂರು ಮಾಡಿತ್ತು. ಆದರೆ ಷರತ್ತನ್ನ ಬಾಲಣ್ಣ ಕುಟುಂಬ ಗಾಳಿಗೆ ತೂರಿ 20 ಎಕರೆಯಲ್ಲಿ 10 ಎಕರೆಯನ್ನ ಮಾರಿಕೊಂಡು ಹಣವನ್ನು ಹಂಚಿಕೊಂಡಿದ್ರು. ಸರ್ಕಾರ ವಿಧಿಸಿದ್ದ ನಿಯಮವನ್ನ ಗಾಳಿಗೆ ತೂರಿದ ಸಂಬಂಧ ಈ ಪ್ರದೇಶವನ್ನ ಈಗ ಸರ್ಕಾರ ವಾಪಸ್ ಪಡೆದುಕೊಂಡು ಅರಣ್ಯ ಪ್ರದೇಶ ಅಂತ ಘೋಷಣೆ ಮಾಡಿದೆ. ಕೊಟ್ಟ 20 ಎಕರೆ ಜಮೀನಿನಲ್ಲಿ 10 ಎಕರೆ ಮಾರಾಟ ಮಾಡಿ ನುಂಗಿ ನೀರು ಕುಡಿತಿದ್ದಲ್ದಲೆ ಉಳಿದಿರುವ 10 ಎಕರೆ ಜಮೀನಿಗೋಸ್ಕರ ಬಾಲಣ್ಣನ ಮಕ್ಕಳು ಕಿತ್ತಾಡ್ಕೊಂಡಿದ್ರು. ಉಳಿದ ಆ 10 ಎಕರೆ ಜಾಗದಲ್ಲಿ ಒಂದಷ್ಟು ಭಾಗದಲ್ಲಿ ವಿಷ್ಣುವರ್ಧನ್ ಅವರ ಚಿತಾಭಸ್ಮವನ್ನು ಮಾಡಲಾಗಿತ್ತು. ಹೀಗಾಗಿ ವಿಷ್ಣು ಅಭಿಮಾನಿಗಳು ಮತ್ತು ಆ ಜಾಗಕ್ಕೆ ವಿಶೇಷವಾದಂತಹ ಭಾವನಾತ್ಮಕ ಸಂಬಂಧ ಇತ್ತು. ಹಾಗಾಗಿಯೇ ಅದೇ ಜಾಗದಲ್ಲಿ ಬಾಲಣ್ಣನವರ ಮಕ್ಕಳ ಅನುಮತಿಯನ್ನು ಪಡೆದು ಅದೇ ಜಾಗದಲ್ಲಿ ವಿಷ್ಣುವರ್ಧನ್ ರವರ ಸಮಾಧಿಯನ್ನ ನಿರ್ಮಾಣ ಮಾಡಬೇಕು ಅಂತ ಅಭಿಮಾನಿಗಳು ಆಗ್ರಹ ಮಾಡಿದ್ರು.
ಆದರೆ ಆ 10 ಎಕರೆ ಜಮೀನಿನಲ್ಲಿ ಕೇವಲ 20 ಗುಂಟೆಯನ್ನ ಕೇಳಿದ್ರು ಕೂಡ ಬಾಲಣ್ಣನ ಮಕ್ಕಳು ಬುರುಡೆ ಬಿಟ್ಟು ದಿನಕ್ಕೊಂದು ಕತೆ ಹೇಳಿ ಜಾಗವನ್ನ ಯಾವುದೇ ಕಾರಣಕ್ಕೂ ವಿಷ್ಣು ಸ್ಮಾರಕ ನಿರ್ಮಾಣಕ್ಕೆ ಕೊಡಲೇ ಇಲ್ಲ. ಈ ಜಾಗದ ವಿವಾದದಿಂದ ನೊಂದು ಹೋಗಿದ್ದಂತಹ ವಿಷ್ಣುವರ್ಧನ್ ಅವರ ಪತ್ನಿ ಭಾರತಿರವರು ಮೈಸೂರಿನಲ್ಲಿ ವಿಷ್ಣುವರ್ಧನ್ ಸ್ಮಾರಕವನ್ನ ನಿರ್ಮಾಣ ಮಾಡಿದ್ರು. ಆದರೆ ಅಭಿಮಾನಿಗಳು ಬೆಂಗಳೂರಿನಲ್ಲಿ ಒಂದು ವಿಷ್ಣು ಸ್ಮಾರಕ ಇರಲೇಬೇಕು ಅಂತ, ಅದರಲ್ಲೂ ವಿಶೇಷವಾಗಿ ಬಾಲಣ್ಣ ಸ್ಟುಡಿಯೋದಲ್ಲೇ ವಿಷ್ಣು ಸ್ಮಾರಕ ಮಾಡಲೇಬೇಕು ಅಂತ ದೊಡ್ಡ ಕನಸನ್ನ ಇಟ್ಕೊಂಡಿದ್ರು ಅಭಿಮಾನಿಗಳು. 1970ರಲ್ಲಿ ಸ್ಟುಡಿಯೋ ನಿರ್ಮಾಣದ ಉದ್ದೇಶಕ್ಕೆ 20 ಎಕರೆ ಜಮೀನನ್ನ ಸರ್ಕಾರ ಕೊಟ್ಟಿತ್ತು. ಆದರೆ 20 ಎಕರೆಯಲ್ಲಿ 10 ಎಕರೆ ಜಮೀನನ್ನ ಮಾರಿ ಆ ಬಂದ ಹಣದಿಂದ ಬಾಲಣ್ಣ ಸ್ಟುಡಿಯೋವನ್ನ ಮಾಡ್ತೀವಿ ಅಂತ ಬಾಲಣ್ಣನ ಅಭಿಮಾನಿಗಳು ಸರ್ಕಾರಕ್ಕೆ ವರದಿ ಕೊಟ್ಟಿದ್ರು. ಆದ್ರೆ ಇದುವರೆಗೂ ಕೂಡ ಯಾವುದೇ ಅಭಿವೃದ್ಧಿಯನ್ನ ಮಾಡಲಿಲ್ಲ. ಇವರಿಗೆ ಸ್ಟುಡಿಯೋ ಯಥಾಸ್ಥಿತಿಯಲ್ಲೇ ಇದೆ, ಈವರೆಗೆ ಅದರ ಅಭಿವೃದ್ಧಿ ಕೂಡ ಆಗಿಲ್ಲ. ಈಗ ಬಾಲಕೃಷ್ಣ ಮೊಮ್ಮಗ ಕಾರ್ತಿಕ್ ಅವರು ಈ ಜಮೀನನ್ನ ಮಾರಲು ಪ್ಲಾನ್ ಮಾಡಿದ್ನಂತೆ. 1 ಎಕರೆಗೆ 14 ಕೋಟಿ ರೂಪಾಯಿಯಂತೆ ಮಾರಾಟ ಮಾಡೋಕೆ ಪ್ಲಾನ್ ಮಾಡಿದ್ರು. ಈ ವಿಚಾರ ಅರಣ್ಯಾಧಿಕಾರಿಗೆ ಗೊತ್ತಾಗಿದೆ. ಹೀಗಾಗಿ ಅದನ್ನ ವಶಕ್ಕೆ ಪಡೆಯುವಂತೆ ಅವರು ಜಿಲ್ಲಾಧಿಕಾರಿಗಳಿಗೆ ಕೋರಿಕೆ ಮಾಡಿಕೊಂಡಿದ್ರು. ಸದ್ಯ ವಿಷ್ಣುವರ್ಧನ್ ಅಭಿಮಾನಿಗಳು ಸ್ಟುಡಿಯೋದ 10 ಗುಂಟೆ ಜಾಗವನ್ನ ತಮಗೆ ನೀಡುವಂತೆ ಕೋರ್ತಿದ್ದಾರೆ. ಸದ್ಯ ಈ ಉಳಿದಿರುವ 10 ಎಕರೆ ಜಮೀನು ಈಗ ಸರ್ಕಾರದ ವಶವಾಗಿದ್ದು ಅರಣ್ಯ ಪ್ರದೇಶ ಅಂತ ಘೋಷಣೆ ಮಾಡಲಾಗಿದೆ. ಈಗ ಉಳಿದಿರುವ 10 ಗುಂಟೆ ಜಾಗವನ್ನ ವಿಷ್ಣು ಸಮಾಧಿಗೋಸ್ಕರ, ಅಭಿಮಾನಿಗಳ ಆಸೆಗೋಸ್ಕರ ಸರ್ಕಾರ ಜಾಗವನ್ನ ಬಿಟ್ಕೊಡುತ್ತಾ ಅಂತ ಕಾದು ನೋಡಬೇಕಾಗಿದೆ. ಸದ್ಯಕ್ಕೆ ವಿಷ್ಣು ಅಭಿಮಾನಿಗಳು ನಮ್ಮ ಕಣ್ಣೀರಿನ ಶಾಪ ಬಾಲಣ್ಣ ಕುಟುಂಬಕ್ಕೆ ತಟ್ಟೆ ಬಿಟ್ಟಿದೆ ಅಂತ ಕುಣಿದಾಡ್ತಿದ್ದಾರೆ. ಹಲವಾರು ವರ್ಷಗಳಿಂದ ವಿಷ್ಣು ಸಮಾಧಿಗಾಗಿ ಕಾದು ಕೂತಿದ್ದಂತಹ ಅಭಿಮಾನಿಗಳು ಈಗ ನಿಟ್ಟುಸಿರು ಬಿಟ್ಟಿದ್ದಾರೆ. 20 ಎಕರೆಯಲ್ಲಿ 10 ಎಕರೆ ಜಮೀನನ್ನ ಮಾರಿ ಹಣವನ್ನು ನುಂಗಿ ನೀರು ಕುಡಿದಿದ್ದಂತಹ ಬಾಲಣ್ಣ ಕುಟುಂಬದವರು ಈಗ ಉಳಿದ 10 ಎಕರೆ ಜಮೀನನ್ನ ಕಳೆದುಕೊಂಡಿದ್ದಾರೆ. ಸದ್ಯಕ್ಕೆ ಸರ್ಕಾರ ಮುಟ್ಟುಗೋಲು ಹಾಕಿಕೊಂಡಿದ್ರು ಇನ್ನು ಈ ವಿವಾದ ಕೋರ್ಟ್ ಮೆಟ್ಟಿಲೇರುವ ಸಾಧ್ಯತೆ ಇದೆ. ಅಷ್ಟು ಸುಲಭವಾಗಿ 10 ಎಕರೆ ಜಮೀನನ್ನ ಬಾಲಣ್ಣ ಕುಟುಂಬದವರು ಸರ್ಕಾರಕ್ಕೆ ಬಿಟ್ಟುಕೊಟ್ಬಿಡ್ತಾರ? ಕಾದು ನೋಡಬೇಕು.